ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವು ಇದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನ ಮಾತ್ರ ಮರಿಬೇಡಿ.
ಇಲ್ಲಿ ವಿಧಿ ಹಾಗೂ ವಿಖ್ಯಾತ್ ಅವರು ಯಾರಿಗೂ ಗೊತ್ತಿಲ್ಲದೆ ಇಲ್ಲಿ ಸಾಮೂಹಿಕ ವಿವಾಹ ಮಾಡ್ಕೋಬೇಕು ಅಂತ ಅನ್ಕೊಂಡಿರ್ತಾರೆ. ಅಲ್ಲಿಗೆ ಎಲ್ಲ ಮನೆಯವರೆಲ್ಲ ಬಂದು ಇಲ್ಲಿ ಲಕ್ಷ್ಮಿ ಹಾಗೂ ವೈಷ್ಣವ್ ಅವ್ರಿಗೆ ವಿಷಯ ಗೊತ್ತಾಗಿರುತ್ತೆ. ಇಲ್ಲಿ ಕಾವೇರಿ ಅವರು ವಿಧಿಗೆ ಹೊಡೆಯಕ್ ಹೋಗ್ತಾರೆ. ಆಗ ವಿಖ್ಯಾತ್ ಹೇಳ್ತಾರೆ, ಅವಳನ್ನ ನಾನು ಪ್ರೀತಿಸ್ತಾ ಇದ್ದೀನಿ, ಅವಳನ್ನ ಹೊಡೆಯಕ್ಕೆ ಅವಳೇನ್ ಚಿಕ್ಕ ಹುಡ್ಗಿ ಅಲ್ಲ, ಸುಮ್ನೆ ಇರಿ ನೀವು ಅಂತ ಇಲ್ಲಿ ಕಾವೇರಿಗೆ ವಿಖ್ಯಾತ್ ಹೇಳ್ತಾರೆ. ಆಗ ಕಾವೇರಿ ಅವ್ರಿಗೆ ತುಂಬಾನೇ ಕೋಪ ಬರುತ್ತೆ. ನೀನ್ ಯಾರು ಅದನ್ನೆಲ್ಲ ಕೇಳಕ್ಕೆ? ನೀನು ನಿನ್ನೆ ಮೊನ್ನೆ ಬಂದವನು, ನಾನು ಅವಳ ತಾಯಿ, ನಾನ್ ಹೊಡಿತೀನಿ, ನೀನ್ ಯಾರು ಅದನ್ನೆಲ್ಲ ಕೇಳಕ್ಕೆ ಅಂತ ಇಲ್ಲಿ ಕಾವೇರಿ ವಿಖ್ಯಾತ್ಗೆ ಬೈತಾರೆ. ಆಗ ವಿಧಿ ಅವ್ರಿಗೆ ಕಾವೇರಿ ಮಾತ್ ಕೇಳಿ ತುಂಬಾನೇ ಕೋಪ ಬರುತ್ತೆ. ಸಾಕು ನಿಲ್ಸು, ಇವಾಗ್ಲಾರು ನಿಂಗೆ ನನ್ನ ಮಗಳು ಅಂತ ನೆನ್ಪಾಯ್ತಾ? ಒಂದಿನಾರು ನನ್ ಜೊತೆ ಪ್ರೀತಿಯಿಂದ ಕುತ್ಕೊಂಡ್ ಮಾತಾಡಿದ್ಯಾ ನೀನು? ಯಾವಾಗ ನೋಡಿದ್ರು ಆ ಪುಟ್ಟ ಪುಟ್ಟ ಅಂತ ಅವನಿಂದನೇ ಇರ್ತಿದ್ದೆ. ನೀನ್ ಕೊಡ್ದೇ ಇರೋ ಪ್ರೀತಿನ ನಂಗೆ ಕೊಟ್ಟಿರೋದೇ ನನ್ ವಿಕ್ಕಿ. ನನ್ ವಿಕ್ಕಿ ಅಂತ ನಾನ್ ಯಾರ್ ಮುಂದೆನೂ ಬಿಟ್ಕೊಡಲ್ಲ. ನಾನ್ ಇವತ್ ಏನೇ ಆದ್ರೂ ಪರವಾಗಿಲ್ಲ, ನಾನು ವಿಕ್ಕಿನೇ ಮದ್ವೆ ಆಗೋದು ಅಂತ ಇಲ್ಲಿ ವಿಧಿ ಹೇಳ್ತಾರೆ. ಆಗ ವಿಧಿ ಅವರು ವಿಕ್ಕಿಗೆ ಚಾಕು ಇಟ್ಕೋತಾರೆ. ನಂಗ್ ಗೊತ್ತಿಲ್ಲ ವಿಕ್ಕಿ, ಈಗ ನೀನು ನಂಗೆ ತಾಳಿ ಕಟ್ಲೇಬೇಕು, ಕಟ್ಟು. ಆಗ ಕಾವೇರಿಗೆ ತುಂಬಾ ಕೋಪ ಬರುತ್ತೆ. ಅವ್ನ್ ಯಾರೋ ಯಾವ ಮನೆಯವನೋ ನಂಗೇನ್ ಗೊತ್ತು, ಅವ್ನ್ ಸ್ಟೇಟಸ್ ಗೊತ್ತಿಲ್ಲ, ಏನು ಇಲ್ಲ, ಯಾರನ್ನೋ ಕರ್ಕೊ ಬಂದ್ಬಿಟ್ರೆ ನಿನ್ಗೆ ಅನ್ಕೋತೀಯ ನನ್ನನ್ನ ಆ ಹುಡ್ಗನ್ ಜೊತೆ ನೀನ್ ಮದ್ವೆ ಮಾಡಿಸ್ತೀನಿ ಅಂತ ಅನ್ಕೋತೀಯ ನೀನು ಅಂತ ಕಾವೇರಿ ಬೈತಾರೆ. ನಿನ್ನನ್ನ ಯಾವ್ದೇ ಕಾರಣಕ್ಕೂ ಅವನ್ ಜೊತೆ ಕೊಟ್ಟು ನಾನು ಮದ್ವೆ ಮಾಡಲ್ಲ, ನಾನ್ ಯಾವ ಹುಡ್ಗನ್ ನೋಡ್ತೀರಲ್ಲ ಅದೇ ಹುಡ್ಗನ್ ಜೊತೆ ನೀನು ಮದ್ವೆ ಆಗ್ಬೇಕು ಅಂತ ಇಲ್ಲಿ ಕಾವೇರಿ ವಿಧಿಗೆ ಹೇಳ್ತಾರೆ. ಆಗ ಲಕ್ಷ್ಮಿ ಅವರು ಹೇಳ್ತಾರೆ, ಯಾಕತ್ತೆ ಈ ತರ ಮಾತಾಡ್ತಿದ್ದೀರಾ? ಮದ್ವೆಗೆ ಬೇಕಾಗಿರೋದು ಎರಡ್ ಮನ್ಸು, ನಿಮ್ಮ ಆಸ್ತಿ ಅಂತಸ್ತಲ್ಲ. ಅದನ್ನೆಲ್ಲ ಬಿಟ್ಟು ನಿಮ್ ಸ್ಟೇಟಸ್ ಅಂತಸ್ತು ಇಲ್ಲೆಲ್ಲ ಬರಲ್ಲ ಅತ್ತೆ. ಈಗ ವಿಧಿ ಆ ಹುಡ್ಗನ ಇಷ್ಟ ಪಡ್ತಿದ್ದಾಳೆ ಅಂದ್ರೆ ನಾವ್ ಯಾಕೆ ಆ ಹುಡ್ಗಂಗೆ ವಿಧಿನ ಕೊಟ್ಟು ಮದ್ವೆ ಮಾಡ್ಬಾರ್ದು ಅಂತ ಇಲ್ಲಿ ಲಕ್ಷ್ಮಿ ಅವರು ಕಾವೇರಿಗೆ ಪ್ರಶ್ನೆ ಮಾಡ್ತಾರೆ. ಇಲ್ಲಿ ಲಕ್ಷ್ಮಿ ಅವರು ಕಾವೇರಿ ವಿರುದ್ಧವಾಗಿ ಮಾತಾಡಿದಾಗ ಇಲ್ಲಿ ಕಾವೇರಿ ಅವ್ರಿಗೆ ಒಂಥರ ಆಗುತ್ತೆ, ಎಲ್ಲಾರ್ ಮುಂದೆ ಅವಮಾನ ಆಗುತ್ತೆ. ಆಗ ಹೇಳ್ತಾರೆ, ಲಕ್ಷ್ಮಿ ಏನ್ ಮಾತಾಡ್ತಿದ್ಯಾ, ಸ್ವಲ್ಪನಾರು ಪ್ರಜ್ಞೆ ಇದೆಯಾ? ಎಲ್ಲಾರ್ ಮುಂದೆ ಈ ತರ ಮಾತಾಡ್ತಿದ್ಯಲ್ಲ, ಒಂದ್ ಸ್ವಲ್ಪ ನೋಡ್ಕೊಂಡ್ ಮಾತಾಡು, ಪ್ರಜ್ಞೆ ಇರ್ಲಿ ಮಾತಾಡ್ಬೇಕಾದ್ರೆ ಅಂತ ಬೈತಾರೆ. ಆಗ ಲಕ್ಷ್ಮಿ ಅವ್ರು ಹೇಳ್ತಾರೆ, ಅತ್ತೆ ಒಬ್ರು ಪ್ರೀತಿಸ್ತಿರೋ ಜೀವನ ಯಾವ್ದೇ ಕಾರಣಕ್ಕೂ ದೂರ ಮಾಡ್ಬಾರ್ದು. ಇಷ್ಟೆಲ್ಲ ದೂರ ಬಂದು ಇವ್ರು ಮದ್ವೆ ಆಗ್ಬೇಕು ಅನ್ಕೊಂಡಿದ್ದಾರೆ ಅಂದ್ರೆ ಇವ್ರಿಬ್ರು ಎಷ್ಟು ಪ್ರೀತಿ ಮಾಡ್ತಿದ್ದಾರೆ ಅಂತ ನೀವೇ ಅರ್ಥ ಮಾಡ್ಕೊಳ್ಳಿ. ಸುಮ್ನೆ ಎಲ್ಲಾರ್ ಮುಂದೆ ಈ ತರ ಆದ್ಮೇಲೂ ನೀವು ನಿಮ್ ಸ್ಟೇಟಸ್ ನಿಮ್ ಆಸ್ತಿ ಅಂತ ಸಾಧಿಸ್ಬೇಡಿ. ನೀವು ಗಂಡ ಹೆಂಡತಿ ಆಗೋರ್ ಮಧ್ಯೆ ಬರದೆ ಪ್ರೀತಿ ವಿಶ್ವಾಸ ಅಷ್ಟೇ ಅಂತ ಇಲ್ಲಿ ಲಕ್ಷ್ಮಿ ಅವರು ಹೇಳಿದಾಗ ಆಗ ವೈಷ್ಣವ್ ಹೇಳ್ತಾರೆ, ಹೌದು ಲಕ್ಷ್ಮಿ ಹೇಳ್ತಿರೋದು ನಿಜ. ನನ್ ತಂಗಿ ಯಾರನ್ನ ಪ್ರೀತಿಸ್ತಿದ್ದಾಳೋ, ಯಾರಿಗೋಸ್ಕರ ಇಷ್ಟೆಲ್ಲ ಕಷ್ಟ ಪಡ್ತಿದ್ದಾಳೋ, ನಾನು ಆ ಹುಡ್ಗನ್ ಜೊತೆನೆ ನನ್ ತಂಗಿ ಮದ್ವೆ ಮಾಡ್ತೀನಿ ಅಂತ ಇಲ್ಲಿ ವೈಷ್ಣವ್ ಕಾವೇರಿಗೆ ಹೇಳ್ತಾರೆ.
ಆಗ ವೈಷ್ಣವ್ ಹೇಳ್ತಾರೆ, ಅಮ್ಮ ಪ್ಲೀಸ್ ಈ ಮದ್ವೆನ ಒಪ್ಕೋಮ, ನಾವು ವಿಧಿ ಮತ್ತೆ ವಿಖ್ಯಾತ್ ಮದ್ವೆನ ಡಾಮ್ ಡೂಮ್ ಆಗಿ ಚೆನ್ನಾಗಿ ಗ್ರ್ಯಾಂಡ್ ಆಗಿ ಮದ್ವೆ ಮಾಡೋಣ, ನಾವ್ ಬೇಕಾದ್ರೆ ವಿಖ್ಯಾತ್ ಮನೆಯವ್ರ ಹತ್ರ ಹೋಗಿ ಮಾತಾಡೋಣ ಅಂತ ಇಲ್ಲಿ ವೈಷ್ಣವ್ ಹೇಳಿದಾಗ ಕಾವೇರಿ ಅವರು ಹೇಳ್ತಾರೆ, ಪುಟ್ಟ ಏನೋ ಮಾತಾಡ್ತಿದ್ಯಾ ಪುಟ್ಟ, ಅದು ನೀನು ಈ ಲಕ್ಷ್ಮಿ ಜೊತೆ ಸೇರ್ಕೊಂಡು ಸ್ವಲ್ಪ ಅರ್ಥ ಮಾಡ್ಕೊಳ್ಳು ಪುಟ್ಟ ಅಂತ ಇಲ್ಲಿ ಕಾವೇರಿ ವೈಷ್ಣವ್ಗೆ ಹೇಳ್ತಾರೆ. ಆಗ ಕೃಷ್ಣ ಅವರು ಹಾಗೆ ಹೇಳ್ತಾರೆ, ಈಗ ಎಲ್ಲರೂ ಕಷ್ಟಪಟ್ಟು ಎಲ್ಲಾರ ಮುಂದೆ ಅವಮಾನ ಆಗಿದೆ, ಇವಳು ಇಷ್ಟು ಪ್ರೀತಿ ಮಾಡಿರೋದಕ್ಕೆ ಈ ತರ ಆಡ್ತಿದ್ದಾಳೆ, ನಾವೀಗ ಆ ಹುಡ್ಗನ್ ಜೊತೆನೆ ನಮ್ ವಿಧಿ ಮದ್ವೆ ಮಾಡ್ಬಿಡೋಣ ಅಂತ ಇಲ್ಲಿ ಕೃಷ್ಣ ಅವರು ಕಾವೇರಿಗೆ ಹೇಳ್ತಾರೆ. ಆಗ ಕಾವೇರಿ ಅವ್ರು ಹೇಳ್ತಾರೆ, ಸರಿ ಆಯ್ತು, ನನ್ ಪುಟ್ಟ ಹೇಳಿರೋದಕ್ಕೆ ನಾನು ಒಪ್ಕೋತೀನಿ, ನಿನ್ ಮದ್ವೆ ಆ ವಿಖ್ಯಾನ್ ಜೊತೆನೆ ಮಾಡ್ತೀವಿ, ಆದ್ರೆ ಇಲ್ಲಲ್ಲ, ನಿನ್ ಮದ್ವೆನ ನಾವು ಡಾಮ್ ಡೂಮ್ ಆಗಿ ತುಂಬಾ ಗ್ರ್ಯಾಂಡ್ ಆಗಿ ಆಚೆ ಮಾಡೋಣ, ಇದ್ ಒಂದ್ ತಿಂಗಳಲ್ಲೇ ನಾನು ನಿಮ್ ಮದ್ವೆ ಮಾಡಿಸ್ತೀನಿ ಅಂತ ಇಲ್ಲಿ ಕಾವೇರಿ ಅವರು ಒಪ್ಕೊಂಡಾಗ ವಿಧಿ ಹೇಳ್ತಾರೆ, ನಾನಂತೂ ನಿಮ್ ಮಾತ್ ನಂಬಲ್ಲ ಅಂತ ಇಲ್ಲಿ ವಿಧಿ ಅವರು ಆಟ ಮಾಡ್ತಿರ್ತಾರೆ. ಆಗ ಲಕ್ಷ್ಮಿ ಅವ್ರು ಹೇಳ್ತಾರೆ, ವಿಧಿ ನಾನಿದ್ದಾನಲ್ಲ, ನಾನ್ ನಿಮ್ ಅತ್ತಿಗೆ, ನಾನ್ ನಿಮ್ ಮದ್ವೆನ ಹೇಗಾದ್ರೂ ಮಾಡೇ ಮಾಡೇ ಮಾಡ್ತೀನಿ, ನೀನ್ ನನ್ ಮೇಲೆ ನಂಬಿಕೆ ಇಡು ಅಂತ ಇಲ್ಲಿ ಲಕ್ಷ್ಮಿ ವಿಧಿಗೆ ಹೇಳ್ತಾರೆ. ನಾನು ಎಲ್ಲರ ಮುಂದೆ ಆಣೆ ಮಾಡಿ ಹೇಳ್ತಾ ಇದ್ದೀನಿ, ನಾನು ನಿಮ್ ಮದ್ವೆ ಮಾಡಿಸ್ತೀನಿ. ಈಗ ಅಕಸ್ಮಾತ್ ನಾವೇನಾದ್ರು ಮೋಸ ಮಾಡಿ ಹಿಂಗೇನಾದ್ರು ನಾವು ಮದ್ವೆ ಮಾಡಿಸ್ತಿಲ್ಲ, ಬೇರೆ ಹುಡ್ಗನ್ ಜೊತೆ ಮದ್ವೆ ಮಾಡಿಸ್ತಿದೀವಿ ಅಂತ ಒಂದ್ ಸುಳ್ಳು ಸಿಕ್ಕಿದ್ರು ಇದೇ ನ್ಯೂಸ್ ಚಾನೆಲ್ ಮುಂದೆ ಬಂದು ನೀನು ಮಾತಾಡು ಅಂತ ಇಲ್ಲಿ ಲಕ್ಷ್ಮಿ ವಿಧಿಗೆ ಹೇಳ್ತಾರೆ. ಆಗ ವಿಧಿ ಹೇಳ್ತಾರೆ, ಸರಿ ಆಯ್ತು, ನೀವು ಒಪ್ಕೊಂಡು ಮದ್ವೆ ಮಾಡಿಸ್ತೀನಿ ಅಂತ ಹೇಳಿದ್ದಕ್ಕೆ ನಾನು ಮನೆಗೆ ವಾಪಸ್ ಬರ್ತಿದ್ದೀನಿ ಅಂತ ಇಲ್ಲಿ ವಿಧಿ ಹೇಳ್ತಾರೆ. ಇಲ್ಲಿಗೆ
ನಿಮಗೆ ನಮ್ಮ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಶುಭ ದಿನ, ಧನ್ಯವಾದಗಳು.